ದಾಂಡೇಲಿ ನಗರದ ಜನನಿಬಿಡ ಪ್ರದೇಶದ ಹೋಟೆಲ್ಗೆ ನುಗ್ಗಿ ಬೆದರಿಕೆ ಹಾಕಿದ್ದ ಹುಬ್ಬಳ್ಳಿ ಮೂಲದ ಮೂವರು ಪತ್ರಕರ್ತರನ್ನು ದಾಂಡೇಲಿಯ ಪತ್ರಕರ್ತರು ತರಾಟೆಗೆ ತೆಗೆದುಕೊಂಡು ಬೆವರಿಳಿಸಿದ ಘಟನೆ ಬುಧವಾರ ಸಂಜೆ ನಡೆದಿದೆ.
ನಿಮ್ಮೂರವ್ರು ಎಷ್ಟು ವರ್ಷ ಬದುಕ್ತಾ ಇದ್ದಾರೆ? ನಿಮ್ಮೂರವ್ರು ಎಷ್ಟು ವರ್ಷ ಬದುಕ್ತಾ ಇದ್ದಾರೆ? ಅಷ್ಟೇ ವರ್ಷ ನಮ್ಮೂರವ್ರು ಬದುಕ್ತಾ ಇರೋದು. ಯಾರು ತಪ್ಪು ಮಾತಾಡಿದ್ದಾರೆ ಹೇಳ್ರಿ. ತಪ್ಪು ಮಾತಾಡಿದ್ದು ಯಾರು? ಸಾರಿ ಕೇಳ್ಬೇಕು, ಎಲ್ಲಿವರೆಗೆ ಬಿಡೋದಿಲ್ಲ. ಸಾರಿ ಕೇಳ್ಬೇಕು, ಎಲ್ಲಿವರೆಗೆ ಬಿಡೋದಿಲ್ಲ. ಸಾರಿ ಕೇಳುವರೆಗೆ ಬಿಡೋದಿಲ್ಲ. ಏ, ಎಲ್ಲರೂ ಕೊಡ್ರಿ ಕರಿಯೋ. ದಾಂಡೇಲಿ ಎಲ್ಲರೂ ಕೊಡ್ರಿ ಕರಿಯೋ. ಕರಿಯೋ ಅಷ್ಟೇ. ದಾಂಡೇಲಿ ಎಲ್ಲರೂ ಕೊಡ್ರಿ ಕರಿಯೋ. ಬಂದು ಏನ್ ಮಾತಾಡ
ಈ ಕುರಿತು ದಾಂಡೇಲಿ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವೂ ಕೂಡ ದಾಖಲಾಗಿದೆ. ನಾವು ಹುಬ್ಬಳ್ಳಿಯಿಂದ ಬಂದಿದ್ದೇವೆ. ನಮ್ಮದು ರಾಜ್ಯ ಮಟ್ಟದ ವಾರಪತ್ರಿಕೆ ಇದೆ. ನಾವು ಅದರ ರಾಜ್ಯ ಮಟ್ಟದ ವರದಿಗಾರರು ಎನ್ನುತ್ತಾ ದಾಂಡೇಲಿಯ ಶೆಟ್ಟಿ ಲಂಚ್ ಹೋಮ್ ಅನ್ನು ಅಕ್ರಮವಾಗಿ ಪ್ರವೇಶಿಸಿದ ಹುಬ್ಬಳ್ಳಿಯ ಬೈರಿದೇವರ ಕೊಪ್ಪದ ಲಕ್ಷ್ಮಣ್ ಪ್ರೇಮ್ ರೋಕ, ಮಂಜುನಾಥ್ ಚಂದ್ರಶೇಖರ್ ಚವ್ಹಾಣ್ ಹಾಗೂ ಹಳೆ ಹುಬ್ಬಳ್ಳಿಯ ಸಂತೋಷ್ ಮಡಿವಾಳಪ್ಪ ಕಲ್ಮಾಕರ್ ಎಂಬ ಮೂವರು ವ್ಯಕ್ತಿಗಳು ನಿಮ್ಮ ಹೋಟೆಲಿನ ಕಿಚನ್ ನಾವು ನೋಡಬೇಕೆಂದು ಹೋಟೆಲ್ ಸಿಬ್ಬಂದಿಗಳಿಗೆ ಹೇಳಿದ್ದಾರೆ. ಆಗ ಹೋಟೆಲ್ ಸಿಬ್ಬಂದಿಗಳು ಮಾಲಕರು ಹೊರಗಡೆ ಹೋಗಿದ್ದಾರೆ ಎಂದಾಗ ಒಂದಿಷ್ಟು ಕಾಲ ಕಾದು, ಎಷ್ಟು ಹೊತ್ತು ನಿಮ್ಮ ಮಾಲಕರಿಗೆ ಕಾಯಬೇಕು, ಪತ್ರಕರ್ತರನ್ನು ಕಾಯಿಸಬಾರದೆಂದು ಗೊತ್ತಾಗುವುದಿಲ್ಲವೇ ಎಂದು ಧಮಕಿ ಹಾಕಿದ್ದಾರೆ. ಆಗ ಅಲ್ಲಿಗೆ ಬಂದ ಹೋಟೆಲ್ ಮಾಲೀಕರು ನಿಮ್ಮ ಐಡಿ ಕಾರ್ಡ್ ತೋರಿಸಿ ಎಂದಾಗ ಏರು ಧ್ವನಿಯಲ್ಲಿ ಅವಾಚ್ಯ ಶಬ್ದಗಳಿಂದ ಬೈಯುತ್ತಾ, ನಾವು ಮೀಡಿಯಾದವರು, ನಮ್ಮ ಐಡಿ ಕಾರ್ಡ್ ಕೇಳ್ತೇವೆ ಎಂದು ಅಕ್ರಮವಾಗಿ ನುಗ್ಗಲು ಪ್ರಯತ್ನಿಸಿದ್ದಾರೆ. ಈ ಸಂದರ್ಭದಲ್ಲಿ ಹೋಟೆಲ್ ಮಾಲೀಕರು ಸ್ಥಳೀಯ ಪತ್ರಕರ್ತರಿಗೆ ಮಾಹಿತಿ ನೀಡಿದಾಗ ಅಲ್ಲಿಗೆ ಆಗಮಿಸಿದ ಹಿರಿಯ ಪತ್ರಕರ್ತ ಬಿ.ಎನ್. ವಾಸರಿ ಅವರು ಹುಬ್ಬಳ್ಳಿಯ ಪತ್ರಕರ್ತರ ಜೊತೆ ಮಾತನಾಡುತ್ತಾ, ಹೀಗೆಲ್ಲ ಮಾಡುವುದು ಸರಿಯಲ್ಲ, ಪತ್ರಕರ್ತರ ಮರ್ಯಾದೆ ತೆಗೆಯಬೇಡಿ, ಅಷ್ಟಕ್ಕೂ ಅಡುಗೆ ಮನೆಗೆ ನೀವು ಹೋಗುವಾಗ ನಿಮ್ಮ ಜೊತೆ ಇಲಾಖೆಯವರು ಇರಬೇಕು, ಹುಬ್ಬಳ್ಳಿಯಿಂದ ಬಂದು ದಾಂಡೇಲಿ ಹೋಟೆಲ್ ವಿಚಾರಣೆ ಮಾಡುವುದು ಯಾಕೆ, ಹುಬ್ಬಳ್ಳಿಯ ಎಲ್ಲ ಹೋಟೆಲ್ಗಳು ಸರಿಯಾಗಿವೆ ಎಂದು ಪ್ರಶ್ನಿಸುತ್ತಿರುವಾಗ ಪತ್ರಕರ್ತನೆಂದು ಹೇಳಿಕೊಂಡ ಮತ್ತೊಬ್ಬ ವ್ಯಕ್ತಿ ರಾಜ್ಯ ಸರ್ಕಾರದ ಸಚಿವರೊಬ್ಬರ, ಅಂದರೆ ದಿನೇಶ್ ಗುಂಡೂರಾವ್ ಅವರ ಹೆಸರು ಹೇಳಿ ನಮಗೆ ಅವರ ಪರಿಚಯವಿದೆ, ಇವರ ಪರಿಚಯವಿದೆ ಎಂದು ಬೆದರಿಸುವ ಪ್ರಯತ್ನ ಮಾಡಿದ. ಇದೇ ಸಂದರ್ಭದಲ್ಲಿ ದಾಂಡೇಲಿಯ ಪತ್ರಕರ್ತರಾದ ಅಕ್ಷಯ್ ಗೋಸಾಯಿ ಅವರು ವಿಡಿಯೋ ಮಾಡಲು ಮುಂದಾದಾಗ ತಡೆದಿದ್ದಾರೆ. ಆಗ ವಾಗ್ವಾದ ನಡೆಯಿತು. ನಂತರ ದಾಂಡೇಲಿಯ ಪತ್ರಕರ್ತರಾದ ಗುರುಶಾಂತ್ ಜಡೆ ಹಿರೇಮಠ್, ಯುಎಸ್ ಪಾಟೀಲ್, ಪ್ರವೀಣ್ ಸುಲಾಕೆ, ರಾಜೇಶ್ ತಳೇಕರ್ ಮುಂತಾದವರು ಆಗಮಿಸಿ ಹುಬ್ಬಳ್ಳಿಯ ಪತ್ರಕರ್ತರಿಗೆ ಛೀಮಾರಿ ಹಾಕಿದ್ದಲ್ಲದೆ ದಾಂಡೇಲಿಗೆ ಬಂದು ಬ್ಲಾಕ್ ಮೇಲ್ ಮಾಡಲು ಬಿಡುವುದಿಲ್ಲ ಎಂದು ಎಚ್ಚರಿಕೆಯನ್ನು ನೀಡಿದ್ದಾರೆ. ಈ ಸಂದರ್ಭದಲ್ಲಿ ದಾಂಡೇಲಿಯ ಪತ್ರಕರ್ತರಿಗೂ ಹುಬ್ಬಳ್ಳಿಯ ಪತ್ರಕರ್ತರಿಗೂ ಮಾತಿನ ಚಕಮಕಿ ನಡೆದು ವಿಷಯ ದಾಂಡೇಲಿ ನಗರ ಠಾಣೆಯ ಪಿಎಸ್ಐ ಐಆರ್ ಗಡ್ಡೇಕರ್ ಅವರಿಗೆ ತಲುಪುತ್ತಿದ್ದಂತೆ ಅವರು ಸ್ಥಳಕ್ಕೆ ಆಗಮಿಸಿ ಹುಬ್ಬಳ್ಳಿಯ ಮೂವರು ಪತ್ರಕರ್ತರನ್ನು ವಶಕ್ಕೆ ಪಡೆದಿದ್ದಾರೆ. ವಿಚಾರಣೆ ಸಂದರ್ಭದಲ್ಲಿ ಹುಬ್ಬಳ್ಳಿಯ ಪತ್ರಕರ್ತರಿಂದ ಸಮಂಜಸವಾದ ಉತ್ತರ ಮತ್ತು ದಾಖಲೆಗಳು ದೊರೆಯದ ಕಾರಣ ದಾಂಡೇಲಿ ನಗರ ಠಾಣೆಯ ಪಿಎಸ್ಐ ಐಆರ್ ಗಡ್ಡೇಕರ್ ಹುಬ್ಬಳ್ಳಿಯ ಮೂವರು ಪತ್ರಕರ್ತರ ಮೇಲೆ ಪ್ರಕರಣ ದಾಖಲಿಸಿದ್ದಾರೆ. ಶೆಟ್ಟಿ ಲಂಚ್ ಹೋಮ್ ಮಾಲಕ ಬಾಲಕೃಷ್ಣ ಗೌಡ ದೂರು ನೀಡಿದ್ದು, ಪಿಎಸ್ಐ ಐಆರ್ ಗಡ್ಡೇಕರ್ ಮುಂದಿನ ತನಿಖೆ ನಡೆಸುತ್ತಿದ್ದಾರೆ.
ಹೋಟೆಲ್ನ ಅಡುಗೆ ಮನೆ ಪ್ರವೇಶಿಸುತ್ತೇವೆಂದು ಬ್ಲಾಕ್ ಮೇಲ್ ಮಾಡಲು ಮುಂದಾದ ಹುಬ್ಬಳ್ಳಿಯ ಪತ್ರಕರ್ತರನ್ನು ದಾಂಡೇಲಿಯ ಹಿರಿಯ ಪತ್ರಕರ್ತ BN Vasri ಅವರು ತಡೆದು ಬುದ್ಧಿಮಾತು ಹೇಳುತ್ತಿದ್ದಂತೆ ಹುಬ್ಬಳ್ಳಿಯ ಪತ್ರಕರ್ತರ ವಾಸರಿ ಅವರ ಪ್ರಶ್ನೆಗೆ ಉತ್ತರಿಸದೆ ಅನುಚಿತವಾಗಿ ನಡೆದುಕೊಂಡರು. ಸಚಿವರೊಬ್ಬರ ಹೆಸರು ಹೇಳಿ ಪೋಸ್ ನೀಡಿದರು. ನಂತರ ದಾಂಡೇಲಿ ಎಲ್ಲ ಪತ್ರಕರ್ತರು ಸೇರುತ್ತಿದ್ದಂತೆ, ಪೊಲೀಸರು ಆಗಮಿಸುತ್ತಿದ್ದಂತೆ ಹುಬ್ಬಳ್ಳಿ ಪತ್ರಕರ್ತರು ತಮ್ಮ ತಪ್ಪನ್ನು ಒಪ್ಪಿಕೊಂಡು BN ವಾಸರೆಯವರಲ್ಲಿ ಕ್ಷಮೆಯಾಚಿಸಿದರು. ಇನ್ನು ಮುಂದೆ ಇಂಥ ಕೆಲಸ ಮಾಡುವುದಿಲ್ಲ, ನಮ್ಮನ್ನು ಬಿಟ್ಟು ಬಿಡಿ ಎಂದು ಕೈ ಕಾಲಿಗೆ ಬಿದ್ದು ಗೋಗೆರೆದ ಘಟನೆಯೂ ನಡೆಯಿತು.